Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 33. ಶ್ರೀ 2 ಸಲ ಅವನನ್ನು ಸರಿಯಾಗಿ ಮಲಗಿಸಿದ್ಲು. ಮತ್ತೆ ಅವನು ವಾಲಿ ಅವಳ ಶೋಲ್ಡರ್ ಮೇಲೆ ಮಲಗಿದ್ದ. ಕೊನೆಗೂ ಅವನ ಗಾಢ ನಿದ್ದೆ ನೋಡಿ ಸುಮ್ಮನಾದ್ಲು. ಶ್ರೀ ಭುಜಕ್ಕೆ ತಲೆ ಇಟ್ಟ ವಿರಾಟ್ ಚೆನ್ನಾಗಿ ನಿದ್ದೆ ಮಾಡ್ದ. ಶ್ರೀ ಅಷ್ಟು ಜನರ ಜೊತೆ ದುಶ್ಮನ್ ಕಟ್ಕೊಳ್ಳೋಕೆ ಅದೇನು ಮ್ಯಾಟರ್ ಇರುತ್ತೆ ಎಂದು ನವೀನ್ ಬಳಿ ಇದ್ರ ಬಗ್ಗೆ ಕೇಳಬೇಕು ಎಂದು, ಈಗ ಸದ್ಯಕ್ಕೆ ಇವರು ಮನೇಲಿರೋದು ಸೇಫ್ ಅಲ್ಲ ಎಂದು ಒಂದು ರೆಸ್ಟೋರೆಂಟ್ಗೆ ಹೋಗಿ ಅಲ್ಲಿಯ ಹೆಲ್ಪರ್ ಸಹಾಯದಿಂದ ಅವನನ್ನು ಒಂದು ರೂಮ್ನಲ್ಲಿ ಮಲಗಿಸಿ ಯಾರೂ ಡಿಸ್ಟರ್ಬ್ ಮಾಡಬೇಡಿ ಎಂದು ಲಾಕ್ ಮಾಡಿಕೊಂಡು ಹೊರ ನಡೆದ್ಲು. ಇನ್ನೊಂದು ಕಡೆ ರೋಹನ್ ಬಾಯಿಗೆ ಬಟ್ಟೆ ತುರುಕಿ ಕಟ್ಟಾಕಿದ್ದ ಹುಡುಗನ ಮುಂದೆ ಒಬ್ಬರು ಫೇಸ್ ಪೂರ್ತಿ ಕವರ್ ಮಾಡಿ ರೋಹನ್ ಕಡೆ ನೋಡಿ ನಗುತ್ತಾ, ನೀನು ಸತ್ರೆ ಎಷ್ಟು ದುಃಖ ಆಗುತ್ತೆ ಅನ್ನೋ ಒಂದು ಝಲಕ್ ನಿನ್ನ ಡ್ಯಾಡಿ ಮಮ್ಮಿಗೆ ತೋರಿಸಿದ್ದೀವಿ, ಬಟ್ ಅದೇನಾದರೂ ನಿಜ ಆದರೆ ಏನು ಮಜಾ ಇರುತ್ತೆ ಗೊತ್ತಾ ಎಂದು ವಿಕಾರವಾಗಿ ನಗ್ತಿದ್ದ. ರೋಹನ್ ಕೈಕಾಲು ಬಿಡಿಸ್ಕೊಳ್ಳೋಕೆ ನರಳಾಡ್ತಿದ್ದ. ಆ ಕ್ರೂರ ವ್ಯಕ್ತಿ, ಲೋ ಮರಿ, ನೀನು ಅಷ್ಟೊಂದು ಕಷ್ಟಪಡಬೇಡ, ತಲೆ ಕೆಟ್ಟರೆ ಇನ್ನೆರಡು ದಿನ ಇರಬೇಕಾದವನನ್ನು ಇವತ್ತೇ ಹೊಗೆ ಹಾಕಿಸ್ಕೋತೀಯ, ಸೊ ಪಾಪು ಥರ ಸುಮ್ಮನೆ ಬಿದ್ದಿರೋ ಎಂದು ಅವನನ್ನು ತಳ್ದ. ಅಂತ ವಿರಾಟ್ಗೆ ರೆಸ್ಟೋರೆಂಟ್ನಲ್ಲಿ ನಿದ್ದೆ ಮಾಪರಲ್ಲಿ ಕಣ್ಬಿಟ್ಟು ನೋಡ್ದ. ತಾನು ಎಲ್ಲಿದ್ದೀನಿ ಎಂದು ತಲೆ ಹಿಡಿದು ನೋಡಿದ್ರೆ ಅವನು ಯಾವುದೋ ಲಕ್ಸುರಿ ರೂಮ್ನಲ್ಲಿ ಇದ್ದಾನೆ. ಸುತ್ತ ನೋಡಿ, ನಾನು ಶ್ರೀ ಜೊತೆ ಕಾರ್ನಲ್ಲಿ ಹೋಗಿದ್ದ ಅಲ್ವಾ ಎಂದು ಶ್ರೀ ಎಂದು ಕೂಗ್ದ. ಶ್ರೀ ಎಲ್ಲೂ ಇರಲಿಲ್ಲ. ಅಲ್ಲಿ ಶ್ರೀ ಇದ್ರೆ ಅಲ್ವಾ ಓ ಅನ್ನೋಕೆ. ವಿರಾಟ್ ಎಲ್ಲೂ ಇಲ್ಲ, ಎಲ್ಲೋದ್ಲು ಎಂದು ಡೋರ್ ಓಪನ್ ಮಾಡೋಕ್ಕೆ ನೋಡ್ದ. ಬಟ್ ಅವನಿಗೆ ಆಗಲಿಲ್ಲ. ವಿರಾಟ್ ಯಾರು ಹೊರ್ಗಿನಿಂದ ಲಾಕ್ ಮಾಡಿದ್ದಾರೆ, ಬರ್ತಿಲ್ಲ ಎಂದು ನಿಂತ. ಸ್ವಲ್ಪ ಥಿಂಕ್ ಮಾಡುತ್ತಾ, ನಾನೇನಾದರೂ ಲಾಕ್ ಆಗಿದ್ದೀನಾ, ಶ್ರೀ ನನ್ನ ನನ್ನ ಎಂದು ತಲೆ ಹಿಡಿದು ಅವಳು ಯಾಕೆ ಹಾಗೆ ಮಾಡ್ತಾಳೆ, ಅವಳಿಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ, ಆದರೆ ನನ್ನ ಈ ಥರ ಕಿಡ್ನಾಪ್ ಮಾಡುವಷ್ಟು ಕೆಟ್ಟವಳಲ್ಲ ನಾನು ಶ್ರೀ. ಆದರೂ ಕಿಡ್ನಾಪ್ ಮಾಡಿದರೂ ಎಲ್ಲಾದರೂ ಪಾಳು ಬಿದ್ದ ಬಿಲ್ಡಿಂಗ್ನಲ್ಲಿ ಇಡಬೇಕು, ಬಟ್ ಇಲ್ಲಿ ಇಷ್ಟು ಲಕ್ಸುರಿ ರೂಮ್ನಲ್ಲಿ ಇದ್ದೀನಿ ಎಂದು ಯೋಚಿಸಿ ಡೋರನ್ನ ಇನ್ನೊಮ್ಮೆ ತೆಗೆಯೋಕೆ ನೋಡಿ ಛೆ ಎಂದು ಕಾಲಲ್ಲಿ ನೆಲಕ್ಕೆ ಅಪ್ಪಳಿಸಿ ಶಾರ್ ಮಾಡಿತು.
ಬೇರೆ ಯಾರಾದರೂ ಎಂದು ಟೇಬಲ್ ಕಡೆ ನೋಡ್ದ. ಅಲ್ಲಿ ಏನೋ ಇರೋದು ನೋಡಿ ಹತ್ರ ಹೋಗ್ತಾನೆ. ಅಲ್ಲಿ ಅವನ ವಾಲೆಟ್, ಫೋನ್ ಜೊತೆಗೆ ಒಂದು ಲೆಟರ್ ಇತ್ತು. ಮಿಸ್ಟರ್ ವಿರಾಟ್, ನೀವು ರೆಸ್ಟ್ ಮಾಡಿ, ಈಗ ನಿಮಗೆ ಬೇಕಾಗಿರೋದು ರೆಸ್ಟ್, ನಾನು ಇಲ್ಲಿದ್ದೆಲ್ಲ ನೋಡ್ಕೋತೀನಿ ಎಂದಿತ್ತು. ವಿರಾಟ್ ಸಣ್ಣ ಕಣ್ಣು ಮಾಡಿ ಶ್ರೀ ಎಂದು ತಲೆ ಹಿಡಿದು, ಈ ಹುಡುಗಿ ಯಾಕೆ ಹೀಗೆ ಹುಚ್ಚು ಹುಚ್ಚಾಗಿ ಆಡ್ತಿದೆ, ಅಲ್ಲಿ ರೋಹನ್ ಕಿಡ್ನಾಪ್ ಆಗಿದ್ದಾನೆ, ನಾನಿಲ್ಲಿ ಆರಾಮಾಗಿ ಹೇಗಿರಲಿ ಎಂದು, ಇವಳೇನು ಲೂಸಾ, ಬರೀ ಎಡವಟ್ಟು ಮಾಡೋದೇ ಇವಳ ಕೆಲಸ, ನಾನು ಬೆಳೆದಿದ್ದಾಳೆ, ಪೊಲೀಸ್ ಆಗಿದ್ದಾಳೆ, ಬುದ್ಧಿ ಬೆಳೆದಿದೆ ಅಂದ್ಕೊಂಡಿದ್ದೆ, ಇಲ್ಲ ಇವಳಿಗೆ ಇನ್ನೂ ಬುದ್ಧಿ ಬೆಳೆದಿಲ್ಲ, ಯಾವಾಗ ಏನು ಮಾಡಬೇಕು ಅಂತ ಒಂದು ಗೊತ್ತಾಗಲ್ಲ, ಇಡಿಯಟ್ ಎಂದು ಬೈದು ಹೋಟೆಲ್ ಫೋನಿಂದ ರಿಸೆಪ್ಷನ್ ಅವರಿಗೆ ಕಾಲ್ ಮಾಡಿ ರೂಮ್ ಡೋರ್ ತೆಗಿರಿ ಅಂತ ಹೇಳಬೇಕು ಎಂದು ಕಾಲ್ ಮಾಡೋಕೆ ನೋಡಿದ್ರೆ ಹುಡುಗಿ ಪೂರ್ತಿ ಕನೆಕ್ಷನ್ನ ಕಟ್ ಮಾಡಿದ್ಲು. ಅದನ್ನು ನೋಡಿದ ವಿರಾಟ್ ಡ್ಯಾಮೆಡ್ ಶ್ರೀ ಎಂದು ಫೋನ್ ತೆಗೆದು ಅವಳಿಗೆ ಫೋನ್ ಮಾಡ್ದ. ಶ್ರೀ, ನಿದ್ದೆ ಮುಗೀತಾ ಎಂದಳು. ವಿರಾಟ್, ಏ ಎಳ್ಸು, ನಿನಗೇನಾದರೂ ಬುದ್ಧಿ ಇದೆಯಾ? ನನ್ನ ಹೀಗೆ ಲಾಕ್ ಮಾಡಿ ಹೋಗಿದೆಯಲ್ಲ, ನಾನಿಲ್ಲಿ ಕೂತು ರೆಸ್ಟ್ ಮಾಡೋ ಟೈಮ್ ಅನಿಸುತ್ತಾ ನಿನಗೆ ಎಂದ ತುಸು ಗದ್ರವಂತೆ. ಶ್ರೀ ಹುಬ್ಬುಗಂಟಕಿ, ಮೊದಲನೇದಾಗಿ ನಾನು ಎಳ್ಸಲ್ಲ ಆ್ಯಂಡ್ ಬುದ್ಧಿ ತುಂಬ ಚೆನ್ನಾಗಿದೆ, ಮತ್ತು ನಿಮ್ಮನ್ನು ಸುಮ್ಮನೆ ಅಲ್ಲಿ ಲಾಕ್ ಮಾಡಿ ಬಂದಿಲ್ಲ, ಅದಕ್ಕೂ ಕಾರಣ ಇದೆ. ಸ್ವಲ್ಪ ಮಾತಾಡುವಾಗ ಏನು ಮಾತಾಡ್ತಿದ್ದೀನಿ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ಮಾತಾಡಿ ಮಿಸ್ಟರ್ ವಿರಾಟ್ ಎಂದಳು ತುಸು ಗತ್ತಲೆ. ವಿರಾಟ್ ತನ್ನ ಹಣೆಗೆ ಹೊಡೆದುಕೊಂಡು, ಶಿವಳಬ್ಳು ಹೀಗೋ ಹೀಗೋ ಅಂತ ಸಾಯಿಸ್ತಿದ್ದಾಳೆ ನನ್ನ ಮಿಸ್ಟರ್ ಮಿಸ್ಟರ್ ಅಂತ ಎಂದು ಗೊಣಗಿ, ಓಕೆ ಫೈನ್, ನನ್ನ ಮಗನನ್ನು ಹೇಗೆ ಹುಡ್ಕೋದು ಎಂದ. ಅವನು ಕೂಡ ಸ್ವಲ್ಪ ಕೋಪದಲ್ಲೇ, ಶ್ರೀ, ನನಗೆ ಸಿಕ್ಕ ಇನ್ಫಾರ್ಮೇಷನ್ ಪ್ರಕಾರ ನಿಮ್ಮ ಮೇಲೆ ಇರುವ ಕೋಪಕ್ಕೆ ಅವರು ಕಿಡ್ನಾಪ್ ಮಾಡಿದ್ದಾರೆ ಎಂದಳು. ತಕ್ಷಣ ವಿರಾಟ್, ಅಮ್ಮ ತಾಯಿ ಶ್ರೀನಿಕಾ ಮೇಡಮ್, ಅದು ನನಗೆ ಗೊತ್ತಿದೆ ಎಂದ. ಶ್ರೀ, ಶಟಪ್, ಮಾತನ್ನು ಪೂರ್ತಿ ಕೇಳೋ ವ್ಯವಧಾನ ಇಲ್ವಾ ಎಂದು, ಅವರು ನಿಮ್ಮ ಪೂರ್ತಿ ಆ್ಯಕ್ಟಿವಿಟೀಸ್ನ ಗಮನಿಸಿದ್ದಾರೆ, ಸೊ ನೀವು ಸ್ವಲ್ಪ ಸಮಯ ಅಲ್ಲೇ ಇರಿ, ಆಗ ಅವನು ನೀವೆಲ್ಲಿ ಅನ್ನೋ ಕುತೂಹಲದಲ್ಲಿ ಕಾಲು ಅಥವಾ ಏನಾದರೂ ಒಂದು ಮೆಸೇಜ್ ಕಳಿಸಿ ಕಳಿಸ್ತಾನೆ ಎಂದಳು ಗಂಭೀರವಾಗಿ. ನಿಮ್ಮ ಫೋನ್ ಈಗ ಪೂರ್ತಿ ಹ್ಯಾಕ್ ಆಗಿದೆ, ನಿಮಗೆ ಕನೆಕ್ಟ್ ಆಗುವ ಪ್ರತಿ ಕಾಲ್ ನನಗೆ ಕನೆಕ್ಟ್ ಆಗುತ್ತೆ, ನೀವು ರೋಹನ್ ಬಗ್ಗೆ ಚಿಂತೆ ಮಾಡಬೇಡಿ, ಅವನಿಗೆ ಏನೂ ಆಗಲ್ಲ, ಆ ಭರವಸೆ ನಾನು ಕೊಡ್ತೀನಿ. ಯಾಕಂದರೆ ಅವನಿಗೆ ಬೇಕಾಗಿರೋದು ಮೇ ಬಿ ನೀವು ನೋವು ಪಡೋದು ಅನಿಸುತ್ತೆ, ಅದಕ್ಕೆ ಅವನು ಬೇರೆ ಯಾವುದೋ ಡೆಡ್ ಬಾಡಿ ಮೇಲೆ ರೋಹನ್ ಚೈನ್ ಹಾಕಿರೋದು. ಅಕಸ್ಮಾತ್ ಅವನ ಇಂಟೆನ್ಷನ್ ಬೇರೆ ಇದ್ದರೆ ಅವನು ಖಂಡಿತ ಎಷ್ಟೊತ್ತಿಗೆ ರೋಹನ್ಗೆ ಏನಾದರೂ ಪ್ರಾಬ್ಲಮ್ ಮಾಡಿರೋನು ಎಂದಳು.
ವಿರಾಟ್ ಶ್ರೀ ಹೇಳಿದ ಅಷ್ಟು ಮಾತನ್ನ ಪೇಷನ್ಸ್ನಿಂದಾನೇ ಕೇಳ್ಕೊಂಡ. ಶ್ರೀ, ಸೊ ಈಗ ಅರ್ಥ ಆಯ್ತಲ್ಲ, ಸ್ವಲ್ಪ ಸಮಯ ಕೂತಿರಿ, ಅಲ್ಲಿ ನಿಮಗೆ ನಮ್ಮ ಕಡೆಯವರೇ ಮಫ್ತಿನಲ್ಲಿ ಊಟ ತಿಂಡಿ ಕೊಡ್ತಾರೆ ಎಂದು ಅಲ್ಲಿಗೆ ಡಾಕ್ಟರ್ ಬರ್ತಾರೆ, ನಿಮ್ಮ ಡ್ರೆಸ್ಸಿಂಗ್ ಸ್ವಲ್ಪ ವೆಟ್ಟಾಗಿದೆ ಎಂದು ಕಾಲ್ ಕಟ್ ಮಾಡಿದ್ಲು. ತಕ್ಷಣ ವಿರಾಟ್ ಏನೋ ಹೇಳೋಕ್ಕೆ ಅದು ಎಂದ. ಅಷ್ಟೊತ್ತಿಗೆ ಬೀಪ್ ಬೀಪ್ ಎಂದು ಸೌಂಡ್ ಬಂದಿದ್ದು ನೋಡಿ ಫೋನ್ ಎಸೆದು ಇವಳು ಹೇಳೋದನ್ನು ನಾನು ಕೇಳಿಸ್ಕೋಬೇಕು, ಬಟ್ ನನ್ನ ಮಾತನ್ನು ಇವಳಿಗೆ ಕೇಳಬೇಕು ಅನ್ಸಲ್ಲ ಎಂದು ಬೈಕೊಂಡೆ. ಥೂ, ಇವಳ ಜೊತೆ ಬರೋ ಬದಲು ನನ್ನ ಕಾರ್ನಲ್ಲೇ ಹೋಗಿದ್ರೆ ಏನಾದರೂ ಮಾಡಿವೆ ಎಂದು ತನ್ನ ತಲೆಗೆ ಕೈ ಕೊಟ್ಟು ಕೂತ. ಇನ್ನು ಅರ್ಧ ಗಂಟೆಗೆ ವಿರಾಟ್ ರೂಮ್ ಓಪನ್ ಆಯಿತು. ಒಬ್ಬ ವ್ಯಕ್ತಿ ಬಂದು ಒಂದು ಬ್ಯಾಗ್ ಇಟ್ಟು, "Hi, I am Doctor Chandru" ಎಂದು ಹೇಳಿ, ಶ್ರೀನಿಕಾ ಮೇಡಮ್ ಹೇಳಿದ್ದಾರೆ ಎಂದು ಡ್ರೆಸ್ಸಿಂಗ್ ಮಾಡಿ, ತುಂಬ ಕೈ ಆಡಿಸ್ಬೇಡಿ, ಸ್ವಲ್ಪ ಗಾಯ ಹಸಿ ಇದೆ ಎಂದು, ಇದರಲ್ಲಿ ಟ್ಯಾಬ್ಲೆಟ್ ಮತ್ತು ತಿಂಡಿ ಇದೆ ಎಂದು ಹೊರ ನಡೆದ. ವಿರಾಟ್ಗೆ ಅಲ್ಲಿ ಕೂರೋಕ್ಕೂ ಆಗ್ತಿಲ್ಲ, ಹೋಗೋಕ್ಕೂ ಆಗ್ತಿಲ್ಲ. ಏನು ಮಾಡೋದು ಎಂದು ಯೋಚಿಸುವಾಗಲೇ ಅವನ ಫೋನ್ಗೆ ಅನ್ನೋನ್ ಕಾಲ್ ಬಂತು. ವಿರಾಟ್ ಆ ಕಾಲ್ನ ರಿಸೀವ್ ಮಾಡ್ದ. ಆ ಕಡೆ ಆ ಕಾಲ್ ಶ್ರೀಗೂ ಕನೆಕ್ಟ್ ಆಯಿತು. ವಿರಾಟ್ ಅಲೋ ಎಂದ. ಆ ಕಡೆಯಿಂದ ನಗುತ್ತಾ, ಎಲ್ಲಿದ್ಯಾ? ನಿನ್ನ ಅಣ್ಣನ ಮಗನನ್ನ ಎಲ್ಲೆಲ್ಲಿ ಹುಡುಕ್ತಿದ್ಯಾ ರಾಜ? ಏನೋ ನಿನ್ನ ಮುಖ ನೋಡಬೇಕು ಅನಿಸ್ತಿದೆ, ಎಲ್ಲಿದ್ಯಾ ಎಂದ. ವಿರಾಟ್, ಏಯ್ ಎಲ್ಲೋ ನನ್ನ ಮಗ ಎಂದ ಕೋಪದಲ್ಲಿ. ಇನ್ನೊಂದು ಕಡೆ ಶ್ರೀ ಅದರ ನೆಟ್ವರ್ಕ್ ಸಿಗ್ನಲ್ನ ಒಂದು ಕಡೆ ನೋಡ್ತಿದ್ರೆ, ಇನ್ನೊಂದು ಕಡೆ ಹ್ಯಾಕರ್ ಸಹಾಯದಿಂದ ಆ ಫೋನ್ ನಂಬರ್ ಯಾರದು, ಅದು ಯಾವ ಪ್ಲೇಸ್ನಿಂದ ಬರುತ್ತಿದೆ ಅನ್ನೋದನ್ನು ಟ್ರ್ಯಾಪ್ ಮಾಡ್ತಿದ್ರು. ವಿರಾಟ್, ಯಾರು ನೀನು, ಏನು ಬೇಕು ನಿನಗೆ ಎಂದ. ಅವನು ಡೈರೆಕ್ಟಾಗಿ ನಿನ್ನ ನರಳಿಸಿ ನರಳಿಸಿ ಸಾಯಿಸೋದು, ಅದೇ ನನಗೆ ಬೇಕಾಗಿರೋದು, ಕೊಡ್ತೀಯಾ ಕೊಡ್ತೀಯಾ ಎಂದು ಜೋರಾಗಿ ಕೂಗ್ದ ಕೋಪದಲ್ಲಿ. ವಿರಾಟ್, ಯಾರು ನೀನು, ನನ್ನ ಮೇಲೆ ಯಾಕಿಷ್ಟು ದ್ವೇಷ, ನಾನೇನು ಮಾಡಿದ್ದೀನಿ ಅಂತದ್ದು ನಿನಗೆ ಎಂದ ಕೋಪದಲ್ಲಿ. ಅವನು, ಏನು ಮಾಡಿದ್ಯಾ, ನನ್ನ ಜೀವನನ ನಾಶ ಮಾಡಿದ್ಯಾ, ನನ್ನ ನಾಶ ಮಾಡಿದ ನಿನ್ನ ಅಷ್ಟು ಸುಲಭವಾಗಿ ನೆಮ್ಮದಿಯಾಗಿ ಬದುಕೋಕೆ ಬಿಡ್ತೀನಿ ಅಂದ್ಕೊಂಡ? ಏನೋ ನಿನ್ನ ಹೆಂಡತಿ ಬಂದಿದ್ದಾಳೆ, ವಾಪಸ್ ಬಂದ್ಲು ಅಂತ ಮಕ್ಕಳು ಮರಿ ಅಂತ ಪ್ಯಾಚಪ್ ಆಗೋಕೆ ನೋಡ್ತಿದ್ಯಾ? ಕನಸು ಕಾಣು, ಆದರೆ ನಾನು ಅದನ್ನು ನೆರವೇರಿಸೋಕೆ ಬಿಡಲ್ಲ ಎಂದ. ಇನ್ನೊಂದು ಕಡೆ ಲೈನಲ್ಲಿದ್ದ ಶ್ರೀ ದವಡೆ ಬಿಗಿದು ಅವನು ಕಾಲ್ನಲ್ಲೇ ಇದ್ದಾಗಲೇ ಅವಳ ಕಾಲ್ ರಿಸೀವ್ ಆಗಿತ್ತು. ವಿರಾಟ್ಗೆ ಮೆಸೇಜ್ ಮಾಡಿದ್ಲು, ಅವನನ್ನು ಇನ್ನೂ ಸ್ವಲ್ಪ ಸಮಯ ಮಾತಾಡಿಸಿ ಪ್ರೋಬ್ ಮಾಡಿ ಎಂದು. ವಿರಾಟ್ ಓಕೆ ಎಂದು ಕಳಿಸಿ, ನಾನು ಯಾರ ಜೀವನನೂ ನಾಶ ಮಾಡುವಷ್ಟು ಕೆಟ್ಟ ವ್ಯಕ್ತಿ ಅಲ್ಲ ಎಂದ. ತಕ್ಷಣ ಆ ಕಡೆಯಿಂದ, ಹೌದಾ, ಹಾಗಾದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ನೀನು ಮಾಡಿರೋ ಇನ್ನೊಂದು ಕ್ರೈಮ್ ಬಗ್ಗೆ ಎಂದ. ವಿರಾಟ್, ನಾನು ಯಾವುದನ್ನು ಮಾಡಿಲ್ಲ ಎಂದ ತುಸು ಜೋರಾಗಿ. ಅವನು, ಮಾಡಿದ್ಯಾ ಎಂದು, ನಿನ್ನ ಕಸಿನ್ ಫ್ರೆಂಡ್ ಎಲ್ಲೋ ಎಂದ. ತಕ್ಷಣ ವಿರಾಟ್ ಶೃಂಗಾರ್ ಎಂದ.
ಇನ್ನೊಂದು ಕಡೆ ಇವರಿಬ್ಬರ ಮಾತು ಕೇಳಿಕೊಂಡು ಲೊಕೇಶನ್ನ ಟ್ರೇಸ್ ಮಾಡುತ್ತಿದ್ದ ಹೋಗುತ್ತಿದ್ದ ಶ್ರೀ ಕಾಲುಗಳು ಒಮ್ಮೆಲೆ ಬ್ರೇಕ್ನ ಒತ್ತಿ ಹಿಡಿದಿತ್ತು. ಅವನು, ಹೌದು, ಎಲ್ಲಿ ಅವನು ಎಂದ. ವಿರಾಟ್ ಈಗ ಲೈನ್ನಲ್ಲಿ ಶ್ರೀ ಕೂಡ ಇದ್ದಾಳೆ, ಏನು ಹೇಳೋದು ಎಂದು ಯೋಚಿಸುತ್ತಾ ಸೈಲೆಂಟ್ ಆದ. ಶ್ರೀಗೆ ಶೃಂಗಾರ್ ಎನ್ನುವ ಹೆಸರು ಕೇಳಿನೇ ಅವನ ಕ್ರೂರ ಮುಖದ ನೆನಪು ಬಂದಿತ್ತು. ಅವನು, ಏನು ಮಿಸ್ಟರ್ ವಿರಾಟ್ ವರ್ಧನ್, ಬಾಯ್ ಬಿದ್ದೋಯ್ತಾ, ಇಲ್ಲ ನಾಲಿಗೆಗೆ ಲಕ್ವ ಹೊಡಿತಾ ಎಂದ. ವಿರಾಟ್, ಶಡಪ್, ಅವನು ಏನಾದ ಅನ್ನೋದು ಇಡೀ ಮಂಗಳೂರಿಗೆ ಗೊತ್ತು ಎಂದ ಗಟ್ಟಿಯಾಗಿ. ಆ ಕಡೆಯಿಂದ ಸುಳ್ಳು ಎಂದು ಜೋರಾಗಿ ಕೂಗಿ, ಜಗತ್ತಿನ ದೃಷ್ಟಿನಲ್ಲಿ ಅದು ಸೂಸೈಡ್, ಬಟ್ ನಿಜವಾಗ್ಲೂ ಎಂದು ನಿನಗೆ ಎಲ್ಲ ಗೊತ್ತು ಎಂದ ತುಸು ಗಡುಸು ಧ್ವನಿನಲ್ಲಿ. ಇನ್ನೊಂದು ಕಡೆ ಮಾತು ಕೇಳುತ್ತಿದ್ದ ಶ್ರೀ ತಕ್ಷಣ ಎಚ್ಚೆತ್ತು ಕಾರ್ನ ಮತ್ತೆ ಸ್ಟಾರ್ಟ್ ಮಾಡಿ, ವಿರಾಟ್ ಶೃಂಗಾರ್ಗೆ ಏನಾದರೂ ಮಾಡಿದ್ರಾ? ಅಂದರೆ ಇವರೇ ಶೃಂಗಾರ್ನ ಕೊಲೆ ಮಾಡಿದ್ರಾ? ಅಂಥದ್ದು ಏನು ನಡೀತು? ಶೃಂಗಾರ್ ವಿರಾಟ್ ಅವ್ರಿಗೂ ಏನಾದರೂ ದೋಖ ಮಾಡಿದ್ನ? ಅದಕ್ಕೆ ವಿರಾಟ್ ಅವರು ಅವನಿಗೆ ಪನಿಷ್ಮೆಂಟ್ ಕೊಟ್ರಾ? ಅವನ ಸಾವಿನಲ್ಲಿ ವಿರಾಟ್ ಅವರ ಪಾಲಿದೆ ಅಂತ ನಂಬೋಕ್ಕಾಗ್ತಿಲ್ಲ ಎಂದು ತನ್ನದೇ ಆದ ಯೋಚನೆಯಲ್ಲಿ ಗಾಡಿನ ಓಡಿಸ್ತಿದ್ಲು. ವಿರಾಟ್ ಶೃಂಗಾರ್ನ ಕೊಲೆ ಮಾಡಿದ್ದ, ಹಾಗಾದರೆ ಅಷ್ಟು ದ್ವೇಷ ಇಟ್ಟಿರೋ ವ್ಯಕ್ತಿ ಯಾರು ಅನ್ನೋದನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.